ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಭೂಮಿಯ ಮೇಲೆ ವಿವಿಧ ಜನಾಂಗಗಳು ವಾಸಿಸ್ತವೆ. ಅವುಗಳಲ್ಲಿ ಕೆಲವು ಸಾಮಾನ್ಯ ಜಗತ್ತಿನಿಂದ ಸಂಪೂರ್ಣವಾಗಿ ಬೇರ್ಪಟ್ಟಿವೆ. ಅವುಗಳ ಕುರಿತು ಹೊರ ಜಗತ್ತಿಗೆ ಹೆಚ್ಚಾಗಿ ತಿಳಿದಿರೋದಿಲ್ಲ. ಉದಾಹರಣೆಗೆ ಸೆಂಟಿನಲ್ ದ್ವೀಪದಲ್ಲಿನ ಬುಡಕಟ್ಟು ಜನಾಂಗ. ಆಧುನಿಕ ಮನುಷ್ಯನ ಗಂಧ ಗಾಳಿಯೇ ಇಲ್ಲದೆ, ಆಧುನಿಕತೆಯ ಅರಿವೇ ಇಲ್ಲದೆ ಇಂದಿಗೂ ಶಿಲಾಯುಗದ ಜೀವನವನ್ನ ನಡೆಸ್ತಿರೋದನ್ನ ನಾವುಗಳು ಗಮನಿಸಬಹುದು. ಹೊರ ಜಗತ್ತಿನ ಕಪಟ ಮನುಷ್ಯನ ಸಹವಾಸವೇ ಬೇಡವೆಂದು ತಮ್ಮದೇ ಆದ ಪ್ರತ್ಯೇಕ ಗುಂಪಿನೊಂದಿಗೆ ಈ ಬುಡಕಟ್ಟುಗಳು ನಿಷ್ಕಲ್ಮಶ ಜೀವನವನ್ನ ನಡೆಸ್ತಿವೆ. ಮನುಷ್ಯನ ಸಂಪರ್ಕದಿಂದ ಅವುಗಳು ಸಂಪೂರ್ಣವಾಗಿ ದೂರ ಉಳಿದಿವೆ. ಒಂದು ವೇಳೆ ಸೆಂಟಿನಲ್ ದ್ವೀಪಕ್ಕೆ ಯಾರಾದರೂ ಹೋಗಿದ್ದೇ ಆದರೆ ಜೀವಂತವಾಗಿ ಬರೋದಂತೂ ಕನಸಿನ ಮಾತು. ಇನ್ನು ಕೆಲವು ಬುಡಕಟ್ಟುಗಳು ಈ ಭೂಮಿಯ ಮೇಲಿವೆ. ಈ ಬುಡಕಟ್ಟು ಜನ ಹೊರ ಜಗತ್ತಿನೊಂದಿಗೆ ವಿರಳವಾದ ಸಂಪರ್ಕವನ್ನ ಹೊಂದಿರ್ತಾರೆ. ಆದರೂ ಇವರು ಆಧುನಿಕ ಜಗತ್ತಿನ ಮನುಷ್ಯರೊಂದಿಗೆ ಅಷ್ಟಾಗಿ ಹೊಂದಿಕೊಳ್ಳೋದಕ್ಕೆ ಬಯಸೋದಿಲ್ಲ. ಆದರೆ ಆಧುನಿಕತೆಯ ಹೆಸರಿನಲ್ಲಿ ಈ ಜನಾಂಗಗಳು ನಿರಂತರವಾಗಿ ಬೆದರಿಕೆಗಳನ್ನ ಎದುರಿಸಬೇಕಾಗಿದೆ. ಅಂತಹ ಒಂದು ಜನಾಂಗವೇ Bajau ಬುಡಕಟ್ಟು ಜನಾಂಗ. ಈ ಬುಡಕಟ್ಟು ಜನರು ನೀರಿನಲ್ಲೇ ಹುಟ್ಟಿ ನೀರಿನಲ್ಲೇ ಬದುಕಿ ಅಲ್ಲೇ ತಮ್ಮ ಜೀವನದ ಸಂಧ್ಯಾಕಾಲವನ್ನ ಕಳೀತಾರೆ. ಭೂಮಿಯ ಮೇಲೆ ಕಾಲಿಡೋದಕ್ಕೂ ಇವರು ಭಯಪಡ್ತಾರೆ. ಹಾಗಾದ್ರೆ ಈ Bajau ಜನಾಂಗದ ವೈಶಿಷ್ಟ್ಯತೆ ಏನು? ನೀರಲ್ಲೇ ಹುಟ್ಟಿ ನೀರಲ್ಲೇ ತಮ್ಮ ಜೀವನವನ್ನ ಪೂರೈಸುವ ಈ Bajau ಜನರ ಜೀವನ ಶೈಲಿ ಹೇಗಿರುತ್ತೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮಿತ್ರರೇ, ಇಂಡೋನೇಷ್ಯಾ, ಮಲೇಷಿಯಾ ಮತ್ತು ಫಿಲಿಪೈನ್ಸ್ ಕರಾವಳಿಯಲ್ಲಿ ವಾಸಿಸುವ ಈ ಬುಡಕಟ್ಟು ಜನರು ವಿರಳವಾಗಿ ಭೂಮಿಗೆ ಬರ್ತಾರೆ. ಈ ಬುಡಕಟ್ಟು ಜನಾಂಗಗಳನ್ನು ಸಮುದ್ರದ ಜಿಪ್ಸಿಗಳೆಂದೇ ಕರೆಯಲಾಗತ್ತೆ. ಕೆಸರಲ್ಲೇ ಹುಟ್ಟಿ ಕೆಸರಲ್ಲೇ ಅರಳಿ ಕೊನೆಗೆ ಕೆಸರಲ್ಲೇ ತನ್ನ ಜೀವನವನ್ನ ಸವೆಸುವ ಕಮಲದಂತೆ ಸಮುದ್ರದಲ್ಲೇ ಇವರ ಜೀವನ. ಸಮುದ್ರವೇ ಇವರ ಜೀವ ಜೀವನಾಧಾರ. ಈ ಬುಡಕಟ್ಟು ಜನ ಭೂಮಿಗೆ ಬರುವುದೇ ವಿರಳ. ಇವರನ್ನ ಸಾಗರ ಅಲೆಮಾರಿಗಳೆಂದು ಕರೆಯಲಾಗತ್ತೆ. ಸಾಗರದಲ್ಲಿ ತೇಲುವ ದೋಣಿಗಳೇ ಅವರ ಮನೆಗಳು. Bajau ಜನ ಸಣ್ಣ ದೋಣಿಗಳಲ್ಲಿ ವಾಸಿಸ್ತಾರೆ. ಎಂದಿಗೂ ಅವರು ಒಂದೇ ಸ್ಥಳದಲ್ಲಿ ನೆಲೆಸಿಲ್ಲ. ಮೀನು ಹಿಡಿಯುತ್ತಲೇ ನೌಕಾಯಾನ ಮಾಡೋದನ್ನ ಮುಂದುವರಿಸ್ತಾರೆ. ಸಾಂದರ್ಭಿಕವಾಗಿ ತಾವು ಹಿಡಿದ ಮೀನುಗಳನ್ನ ಮಾರಾಟ ಮಾಡೋದಕ್ಕೆ ಹಾಗೂ ತಾವು ತಯಾರಿಸಲು ಸಾಧ್ಯವಾಗದ ದ್ವಿತೀಯ ಅಗತ್ಯಗಳನ್ನ ಖರೀದಿಸೋದಕ್ಕೆ ಮಾತ್ರ ದಡಕ್ಕೆ ಬರ್ತಾರೆ. Bajau ಜನಾಂಗದವರಿಗೆ ಸಮುದ್ರವೇ ಅವರ ಮನೆಯಾಗಿದೆ. ಲೆಪಾಲೆಪ ಎಂಬ ಸಾಂಪ್ರದಾಯಿಕ ಮರದ ದೋಣಿಯಲ್ಲಿ ವಾಸಿಸುವ ಇವರು ಋತುಗಳನ್ನ ಅವಲಂಬಿಸಿ ದ್ವೀಪಗಳ ನಡುವೆ ಸಂಚರಿಸ್ತಾರೆ. ಸಮುದ್ರದಿಂದಲೇ ಆಹಾರ, ಜೀವನೋಪಾಯ ಎಲ್ಲವೂ ಇವರಿಗೆ ಸಮುದ್ರದಿಂದಲೇ ದೊರೆಯುತ್ತೆ. ಸಮುದ್ರದೊಂದಿಗೆ ಇವರ ಸಂಬಂಧ ತಾಯಿ ಮಗುವಿನ ಸಂಬಂಧದ ರೀತಿ ಆಳವಾಗಿ ಬೆಸೆದುಕೊಂಡಿದೆ.
ಹೂವಿನೊಂದಿಗಿನ ಮಕರಂದದ ರೀತಿ ಸಮುದ್ರದೊಂದಿಗಿನ ಇವರ ಜೀವನ ನಿರಂತರವಾಗಿದೆ. ಸಾಮೂಹಿಕ ಮೀನುಗಾರಿಕೆಯ ಸಂದರ್ಭದಲ್ಲಿ ಇವರು ಒಟ್ಟಿಗೆ ಒಗ್ಗೂಡಿ ತಮ್ಮ ಸಂಪ್ರದಾಯವನ್ನ ಜೀವಂತವಾಗಿಡ್ತಾರೆ. ಕೆಲವು Bajau ಗುಂಪುಗಳು ಇತ್ತೀಚೆಗೆ ಕರಾವಳಿಯಲ್ಲಿ ಕಂಬದ ಮೇಲೆ ಕಟ್ಟಿದ ಮನೆಗಳಲ್ಲಿ ವಾಸಿಸುತ್ತಿದ್ದಾರೆ. ಆದರೆ ಇವರ ಹೃದಯ ಮಾತ್ರ ಸಮುದ್ರದೊಂದಿಗೆ ಜೋಡಿಸಲ್ಪಟ್ಟಿದೆ. Bajau ಬುಡಕಟ್ಟು ಜನಾಂಗ ದಕ್ಷಿಣ ಫಿಲಿಪೈನ್ಸ್ನ ಸಲು ದ್ವೀಪ ಪ್ರದೇಶದಿಂದ ಬಂದಿದೆ. ಅವರ ಅಲೆಮಾರಿ ಸಮುದ್ರ ಜೀವನದ ಕಾರಣದಿಂದಾಗಿ ಈ ಬುಡಕಟ್ಟು ಜನಾಂಗ ಅಂತಿಮವಾಗಿ ಮಲೇಷ್ಯಾ, ಬ್ರೂನಿ ಮತ್ತು ಇಂಡೋನೇಷ್ಯಾದ ನೀರಿನಲ್ಲಿ ಹರಡಿ ಅಲ್ಲಿ ತಮ್ಮ ನೆಲೆಗಳನ್ನ ಕಂಡುಕೊಂಡ್ರು. ಈ ಜನಾಂಗದ ಬಹುತೇಕ ಜೀವನ ಸಮುದ್ರದಲ್ಲೇ ಸಾಗತ್ತೆ. ಮೀನು ಹಿಡಿಯಲು ಸಮುದ್ರದಲ್ಲಿ ಅಲೆದಾಡ್ತಾರೆ. ಅವರು ಅತ್ಯುತ್ತಮ ನಾವಿಕರು ಎಂದು ಪ್ರಸಿದ್ಧರಾಗಿರುವುದು ಇದರಿಂದ ಆಶ್ಚರ್ಯವೇನಲ್ಲ. ಸಮುದ್ರದ ಉಗ್ರ ಅಲೆಗಳೊಂದಿಗೆ ಸೆಣಸಾಡುವುದೇ ಅವರ ನಿತ್ಯ ಕಾಯಕವಾಗಿದೆ. ಅಲೆಗಳೊಂದಿಗಿನ ಹೋರಾಟ ಅವರ ಜೀವನಕ್ಕೆ ಅನಿವಾರ್ಯವಾಗಿದೆ ಕೂಡ. Bajau ಜನ ಅತ್ಯುತ್ತಮ ಫ್ರೀ ಡೈವರ್ಗಳು. ಬಜಾವುಗಳು ಡೈವಿಂಗ್ನಲ್ಲಿ ತಮ್ಮ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿದ್ದಾರೆ. ಫ್ರೀ ಡೈವಿಂಗ್ನಲ್ಲಿ ಅತ್ಯಂತ ಪರಿಣತರಾಗಿದ್ದಾರೆ. ಯಾವುದೇ ಆಧುನಿಕ ಉಪಕರಣಗಳಿಲ್ಲದೆ ಇವರು ಇಪ್ಪತ್ತರಿಂದ ಮೂವತ್ತು ಮೀಟರ್ಗಳಷ್ಟು ಆಳಕ್ಕೆ ಧುಮುಕುತ್ತಾರೆ ಮತ್ತು ಐದರಿಂದ ಹದಿಮೂರು ನಿಮಿಷಗಳವರೆಗೆ ಉಸಿರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಇವರಿಗಿದೆ. ಈ Bajau ಜನ ಮರದ ಕನ್ನಡಕ ಮತ್ತು ಸಾಂಪ್ರದಾಯಿಕ ಈಟಿಗಳನ್ನ ಬಳಸಿಕೊಂಡು ಮೀನು, ಆಕ್ಟೋಪಸ್ ಮತ್ತು ಸಮುದ್ರ ಸೌತೆಗಳನ್ನ ಬೇಟೆಯಾಡ್ತಾರೆ. ಅದಕ್ಕಾಗಿ Bajau ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ ಈಜೋದಕ್ಕೆ ಮತ್ತು ಡೈವಿಂಗ್ ಮಾಡೋದನ್ನ ಕಲಿತಾರೆ ಕೂಡ. ಯಾಕಂದ್ರೆ ಇದು ಅವರ ಜೀವನದ ಅವಿಭಾಜ್ಯ ಅಂಗವಾಗಿದೆ. Bajau ಜನರಲ್ಲಿ ಹೆಚ್ಚಿನವರು ಮುಸ್ಲಿಮರು. Bajau ಜನಾಂಗದ ಶೇಕಡ ತೊಂಬತ್ತೈದರಷ್ಟು ಜನ ಮುಸ್ಲಿಮರಾಗಿದ್ದಾರೆ. Bajau ಜನರು ತಮ್ಮ ಜೀವನದ ಬಹುಪಾಲು ಸಮಯವನ್ನ ದೋಣಿಯಲ್ಲೇ ಕಳೀತಾರೆ. ಅವರು ಸಮುದ್ರದಲ್ಲೇ ಜನ್ಮ ನೀಡ್ತಾರೆ, ಸಮುದ್ರದಲ್ಲೇ ಸಾಯ್ತಾರೆ. ಅವರ ಸಂಪೂರ್ಣ ಜೀವನ ಅವರ ದೋಣಿಯ ಒಳಗಡೆಯೇ ನಡೆಯುತ್ತೆ. ತಮ್ಮ ಜೀವನದ ಮುಸ್ಸಂಜೆಯವರೆಗೂ ದೋಣಿಯಲ್ಲಿಯೇ ತಮ್ಮ ದಿನಗಳನ್ನ ಕಳೀತಾರೆ. ತಮ್ಮದೇ ಆದ ಸಾಂಪ್ರದಾಯಿಕ ಕಲೆಯನ್ನ ಅವರು ರೂಢಿಸಿಕೊಂಡಿದ್ದಾರೆ. ಮದುವೆ ಸಮಾರಂಭಗಳಲ್ಲಿ ಸಾಂಪ್ರದಾಯಿಕ Bajau ನೃತ್ಯಗಳನ್ನ ಪ್ರದರ್ಶಿಸಲಾಗತ್ತೆ. ಅವರದ್ದೇ ಆದ ಸಾಂಪ್ರದಾಯಿಕ ಹಾಡುಗಳು ಕೂಡ ಇವೆ. ಬಜಾವುಗಳು ಸಂಗೀತ ವಾದ್ಯಗಳನ್ನ ನುಡಿಸೋದಕ್ಕೆ ಸಹ ಇಷ್ಟಪಡ್ತಾರೆ. ಬಜಾವುಗಳಲ್ಲಿ ಹೆಚ್ಚಿನವರಿಗೆ ಓದೋದಕ್ಕಾಗ್ಲಿ ಬರೆಯೋದಕ್ಕಾಗ್ಲಿ ಬರೋದಿಲ್ಲ. ಶಿಕ್ಷಣದ ಬಗ್ಗೆ ಅಷ್ಟೊಂದು ಕಾಳಜಿ ವಹಿಸೋದಿಲ್ಲ. ಅವರಲ್ಲಿ ಹೆಚ್ಚಿನವರು ಅನಕ್ಷರಸ್ಥರು. ವಾಸ್ತವವಾಗಿ ಅವರಿಗೆ ತಮ್ಮ ವಯಸ್ಸಿನ ಬಗ್ಗೆ ನಿಜವಾಗಿಯೂ ತಿಳಿದಿಲ್ಲ. ಅಂದರೆ ಈ ಬಜಾವುಗಳು ಅಚ್ಚ ಪ್ರಕೃತಿಯ ಮಕ್ಕಳು. ಆಧುನಿಕತೆಯ ಗಂಧ ಗಾಳಿಯು ಬೀಳದಂತೆ ನಿಸರ್ಗದ ಮಡಿಲಲ್ಲಿ ಸಾಗರ ಮಾತೆಯ ಕೃಪೆಯಲ್ಲಿ ಬೆಳೆದ ಅರೆ ಜಲವಾಸಿಗಳು ಈ Bajau ಜನಾಂಗ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಬಜಾವುಗಳು ಕೂಡ ಕೆಲವೊಂದಷ್ಟು ಬೆದರಿಕೆಗಳನ್ನ ಎದುರಿಸಬೇಕಾಗಿದೆ.
ಪ್ರವಾಸೋದ್ಯಮದ ಹೆಚ್ಚಳ ಅವರ ಸಾಂಪ್ರದಾಯಿಕ ಮೀನುಗಾರಿಕೆಗೆ ಅಡ್ಡಿಪಡಿಸ್ತಿದೆ. ಹಾಗಾಗಿ Bajau ಬುಡಕಟ್ಟು ಜನಾಂಗ ತಮ್ಮ ಮೂಲ ಸಂಸ್ಕೃತಿಯನ್ನುಳಿಸಿಕೊಳ್ಳೋದಕ್ಕೆ ಹಲವು ವಿಧಗಳಲ್ಲಿ ಹೋರಾಡ್ತಿದೆ. ಇದರ ಜೊತೆಗೆ ಸರ್ಕಾರಿ ಯೋಜನೆಗಳು ಇವರನ್ನ ಭೂಮಿಯಲ್ಲಿ ಸ್ಥಿರವಾಗಿ ನೆಲೆಗೊಳ್ಳುವಂತೆ ಒತ್ತಾಯಿಸ್ತವೆ. ಇದು ಅವರ ಅಲೆಮಾರಿ ಜೀವನ ಶೈಲಿಯನ್ನ ಕಸಿದುಕೊಳ್ತಿದೆ. ಇನ್ನೊಂದು ದುಃಖಕರ ವಿಷಯವೆಂದರೆ ಈ ಬಜಾವೋಗಳನ್ನ ಇಂಡೋನೇಷ್ಯಾವಾಗ್ಲಿ, ಮಲೇಷಿಯಾವಾಗ್ಲಿ ಅಥವಾ ಬ್ರೂನಿಯಾಗ್ಲಿ ತನ್ನ ನಾಗರಿಕರೆಂದು ಒಪ್ಪಿಕೊಳ್ಳೋದಿಲ್ಲ. ಯಾವುದೇ ದೇಶದ ನಾಗರಿಕತ್ವದ ಹಕ್ಕು ಇವರಲ್ಲಿಲ್ಲ. ನಾಗರಿಕತ್ವದ ಹಕ್ಕುಗಳ ಕೊರತೆಯಿಂದ ಶಿಕ್ಷಣ, ಉದ್ಯೋಗ ಮತ್ತು ಆರೋಗ್ಯ ಸೌಲಭ್ಯಗಳಿಂದ ಈ ಜನಾಂಗ ವಂಚಿತವಾಗಿದೆ. Bajau ಬುಡಕಟ್ಟು ಜನಾಂಗದವರ ಸಂಸ್ಕೃತಿಯನ್ನ ನೋಡುವುದು ಅತ್ಯಪರೂಪದ ಅನುಭವ. ವೈಡೂರ್ಯದ ನೀರಿನ ಮೇಲೆ ಮರದ ದೋಣಿಗಳ ಮೆರವಣಿಗೆ, ಹವಳದ ದ್ವೀಪಗಳ ನಡುವೆ ಮಕ್ಕಳು ಆಟವಾಡುವುದು ಮತ್ತು ಸಮುದ್ರ ಸೌಂದರ್ಯ ಉಸಿರು ಕಟ್ಟುವಂತಿದೆ. ಇಂದಿನ ಆಧುನಿಕತೆಯ ಭರಾಟೆಯ ನಡುವೆಯೂ ಈ ರೀತಿಯ ಬುಡಕಟ್ಟು ಸಂಪ್ರದಾಯಗಳು ಇನ್ನೂ ಜೀವಂತವಾಗಿ ಉಳಿದುಕೊಂಡಿರೋದು ವಿಶೇಷವೇ ಸರಿ. ಇದು ಗೆಳೆಯರೆ, ನೀರಿನ ಮನುಷ್ಯರೆಂದೇ ಖ್ಯಾತಿಯಾಗಿರುವ Bajau ಬುಡಕಟ್ಟು ಜನಾಂಗದ ವಿಶಿಷ್ಟ ಜೀವನ ಶೈಲಿಯ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.